ಹಾ, ನಮ್ಮ ಬಾಬಾರ ಎಲ್ಲಿ ಹೋದ್ರಪ್ಪ? ನಿಂಬಿಕಾಯಿ ಬಾಬಾರ ಚಂದ್ರಲೋಕಕ್ಕದು ಹೋದ್ರ ಮತ್ತ ಇಲ್ದಾರ ನಮ್ಮ ಬಾಬಾರ. ಬಾಬಾರ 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 ಬಾಬಾರ
ಭಕ್ತ, ಎಲ್ಲಿದ್ದೇವ್ ನೀ ಇಟ್ಟು ದಿನ ಕಾಣಿಸೇ ಇಲ್ಲ.
ಬಾಬಾರ, ನಾವ್ ಕಾಣೋದೊಂದು ಅಪ್ಪರ ಇರಲ್ರಿ, ನೀವ ಕಾಣುವಲ್ರಿ ಬಾಬಾರ.
ಬಿಡು, ಆ ಕಾಲದಿಂದ ಈ ಕಾಲ ತನ ಬರೀ ತಿನಿಕ್ ತಿನಿಕ್ ಎತ್ತುವುದು ಮಾಡ್ತಿ. ಕೂಡ್ಲಿ ಶಾಂತಿ, ಎರಡ್ ನಿಮಿಷ ಕೂಡು ಭಕ್ತ, ಕೂಡ. ನಿನ್ನ ಸಮಸ್ಯೆ ಏನೈತಿ ಹೇಳ ನಂಗ.
ಬಾಬಾರ, ನನ್ ಕುಣತನ ಸಮಾಧಾನ ಬಿಡುವ ಹಂಗ ಕಾಣುದಿಲ್ಲ.
Baby, oh sorry, not baby. ಭಕ್ತ, ನಿನ್ನ ಸಮಸ್ಯೆ ಆವಾಗಿಂದ ಇವಾಗಿನ ತನಕ ಹಂಗ ಐತಿ.
ಹ್ಞೂ ರೀ ಬಾಬಾ,
ಇದಕ್ಕ ಸಮಸ್ಯೆಗೆ ಪರಿಹಾರ ಐತಿ ಭಕ್ತ. ನೀ ಎದ್ ಕೂಡ್ಲಿ ಯಾರ್ ಚರ್ಗಿ ಇಚ್ಕೊಂಡ ಇಚ್ಕೊಂಡ ಸುರ್ಕೋಬೇಕು ಭಕ್ತ.
ಹ್ಞೂ ರೀ ಬಾಬಾ,
ಸಾಬಣ ಅಲ್ಲಿ ಇಲ್ಲಿ ಹೆಚ್ಚಿ ತೊಳ್ಕೊಬೇಕು ಭಕ್ತ.
ಹ್ಞೂ ರೀ ಬಾಬಾ,
ತೊಳ್ಕೊಂಡು ದನಗಳು ಹೆಣ್ಕಾಸ್ ಮಾಡ್ಬೇಕು ಭಕ್ತ.
ಹ್ಞೂ ರೀ ಬಾಬಾ.
ಆಮೇಲೆ ಇದನ್ನ ಎತ್ತಿ ಇಳಿಸಿ ಎತ್ತಿ ಇಳಿಸಿ ಮಾಡಿದರೆ ಭಕ್ತ ನಿನಗೆಲ್ಲ ಚೆಸ್ಟ್ ಬರ್ತಾವ ಭಕ್ತ, ಚೆಸ್ಟ್ ಬರ್ತಾವ.
ಬಾಬಾರ, ಜಸ್ಟ್ ಇಲ್ಲಿ ಬರಲ್ರಿ ಬಾಬಾರ, ಇಲ್ಲಿ ಬರ್ತಾವ್ರಿ ಬಾಬಾರ.
ಓ ಸಾರಿ ಬೇಬಿ, ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಆಯ್ತು.
ಬಾಬಾರ, ಮತ್ತೆ ಬೇಬಿ ಹತ್ತಿರಲ್ರಿ? ಏನ್ ಫಾರಿನ್ ಬೇಬಿ ಹಿಂದದು ಬೆನ್ ಹತ್ತಿರನ್ರಿ? ಮತ್ತ ಇಂಗ್ಲೀಷ್ ಅದು ಭಾಳ ಮಾತಾಡತ್ತಾರಿ
ಭಕ್ತ. ನನ್ನ ನಿಂಬಿಕಾಯಿ ಮಹಿಮೆನೇ ಅಂತದೈತಿ. ಒಮ್ಮೆ ನಿಂಬಿಕಾಯಿ ಮುಟ್ಟಿ ನನ್ನ ಇದೆಲ್ಲ ಪ್ರಸಾದ ತಗೊಂಡ ಹತ್ತು ಊದಿದ್ರ ಸಾಕ. ಕನ್ನಡ ಬರೋ ಇಂಗ್ಲೀಷ್ ಬರ್ತೈತಿ, ಇಂಗ್ಲೀಷ್ ಬರೋ ಹಿಂದಿ ಬರ್ತೈತಿ, ಹಾರ್ಟ್ ಇಲ್ದಾರ ಹಾರ್ಟ್ ಬರ್ತೈತಿ, ಲವರ್ ಇಲ್ದಾರ ಲವರ್ ಬರ್ತಾಳ. ನಿಂಗೆ ಏನೋ ಬೇಕಾಗೈತ್ಲಿ ಅದು ಬರ್ತೈತಿ ಭಕ್ತ. ನನ್ನ ನಿಂಬಿಕಾಯಿ ಮಹಿಮೆನೇ ಹಂಗೈತಿ. ಅದಕ್ಕೆ ನನ್ನ ನಿಂಬಿಕಾಯಿ ಬಾಬಾ ಅದಕ್ಕೆ ಕರೀತಾರ. ಬಾಬಾ ಅಂದ್ರ ತಗೋ ನಾ ಅಲ್ಲಿರ್ತನ, ತಿಳ್ಕೊಂಡ್ ಬಿಡು ಭಕ್ತ.
ಬಾಬಾರ. ಮಾನ್ಯ ಬಂದಾಗ ಹಣ್ಣು ನಿಂಬಿಕಾಯಿ ಇದ್ದು, ಈಗೇನ ಹಸಿ ನಿಂಬಿಕಾಯಿ ತಂದ್ರಿ ನೀವು? ಹಸಿ ನಿಂಬಿಕಾಯಿ ಬಾಬಾರನ್ರಿ ಮತ್ತ?
ಭಕ್ತ, ನಿನಗೆ ಹಸಿ ನಿಂಬಿಕಾಯಿ ಯಾಕೆ ಬೇಕು, ಹಣ್ಣು ನಿಂಬಿಕಾಯಿ ಯಾಕೆ ಬೇಕು? ನೀ ಬಂದ ಕೆಲಸ ಆದ್ರೆ ಸಾಕಲ್ಲೋ ಭಕ್ತ.
ಬಾಬಾರ, ಮಾನ್ಯ ಬಂದಿದ್ನಿ ಅಲ್ಲಿ ಕಷ್ಟ ಕೂತಿದ್ರಿ, ಇವತ್ತು ಬನ್ನಿ ಇಲ್ಲಿ ಏನ್ ರೌಂದಿ ಗಂಟೆನ ಹಿಂದೆ ಕೂತಾರಿ. ಏನ್ ನಿಮಗ್ ಮನಿ ಮಠ ಅದು ಐತು ಇಲ್ರಿ ಬಾಬಾರ?
ಅಯ್ಯೋ ಭಕ್ತ, ಯಾಕೆ ಕೇಳ್ತೀನಿ ನನ್ನ ಮನಿ ಮಠದ ಹೋದ ಎಪಿಸೋಡ್ದಾಗ ನಾ ಒಂದು ಹಾಡ ಹಾಡಿನ ಕೇಳಿದೆ ಇಲ್ಲೋ ಭಕ್ತ, ಬಂಗಾರಿ ಯಾರೇ ನೀ ಬುಲ್ಬುಲ್.
ಹ್ಞೂ ಬಾಬಾ.
ಆಕೇನು ನನ್ನ ಬಂಗಾರಿ ನನ್ನ ರೋಡ್ನ್ಯಾಗ ತಂದು ನಿಲ್ಸಾಳೋ ಭಕ್ತ, ರೋಡ್ನ್ಯಾಗ ತಂದು ನಿಲ್ಸಾಳ ಬಂಗಾರಿ.
ಬಾಬಾರ, ನಿಮ್ಮಂತವ್ರ ಜೀವನ ಹಿಂಗಂದ್ರ ನಮ್ಮಂತವ್ರ ಜೀವನ ಹೆಂಗ್ರಿ? ನಾ ಬಿಡ್ರಿ ಬಿಡ್ರಿ, ಅದ್ನೇನ್ ಮಾಡ್ತೀರಿ? ಕಟ್ಸ್ಬಾರ್ದು ಏನಾತ್ ಹೇಳ್ರಿ ಬಾಬಾರ.
ತಡದಾರ ತಡಿಯೋ ಭಕ್ತ, ನಾ ನಿಂದ ನೋಡತನಿ ನಿಂಬಿಕಾಯಾಗ. ಆ ನಿನಗೆ ಸಮಾಧಾನ ಐತಿಲ್ಲ
ಹಾ ಬಾಬಾರ, ನಿಂಬಿಕಾಯ್ದಾಗ ನಂದೇನ್ ಅಂತತ್ರಿ, ನನ್ನ ಭವಿಷ್ಯ ಕಾಣತೇನ್ ನೋಡ್ರಿ ಅದ್ರಾಗ.
ಭಕ್ತ, ನಾ ನಿನ್ನ ಭವಿಷ್ಯನ ಹುಡ್ಕಾತನಿ ಭಕ್ತ. ಈ ನಿಂಬೆಕಾಯಿ ಎಲ್ಲ ಸುಳ್ಳು, ಅದೇ ಹೋಗುವಾಗ ನಂಗೆ ಕೊಟ್ಟಿರ್ತಾರ. ಇದ ಪ್ರಸಾದ, ನಂಬಿಕೆನ ಪ್ರಸಾದ. ಹಿಂಗ್ ಊದಿರ ಏನು ಫಾಯ್ದಾ ಇಲ್ಲೋ ಭಕ್ತ. ನಿನ್ನ ಕಟ್ಸ್ ಬರ್ಬೇಕಾರ ನೀ ಕೆಲಸ ಮಾಡ್ಬೇಕು ಭಕ್ತ. ದುಡಿದ್ರ ಮಾತ್ರ ಬದುಕ್ತಿ. ಈಗ ಕಟ್ಸ್ಬೇಕು, ಚೆಸ್ಟ್ ಬೇಕಂತ ಅಡ್ಡಾಡಿರ್ತೀವ, ಹಾಂ ಜೀರೋ. ನೀ ಹೆಂಗ್ ಮಾಡ್ಬೇಕಂದ್ರ ಎದ್ದು ಕೂಡಲೇ ಮನ್ಯಾಗೆಲ್ಲ ಅವ್ವ ಅಪ್ಪ ಕೆಲಸ ಮಾಡ್ತಾರ, ಅವ್ರು ಬಿಡಿಸ್ಬೇಕು, ನೀ ಕೆಲಸ ಮಾಡ್ಬೇಕು, ದೇಹಕ್ಕೆ ಕೆಲಸ ಕೊಡ್ಬೇಕು. ಅಂದಾಗ ನೀನು ಎಲ್ಲ ಚೆಸ್ಟ್ ಬರ್ತಾವ. ನೀ ಅದನ್ನ ಬಿಟ್ಟು ನನ್ನಂತ ಡೋಂಗಿ ಬಾಬಾಗಳ ಕಡೆ ಬಂದ್ರೆ ನೋ ಫೈದಾ ಬೇಬಿ. ಅದಕ್ಕಾಗಿ ಹೇಳತ್ತೀನ, ಅವ್ವ ಅಪ್ಪನ ಕೆಲಸ ಬಿಡಿಸು, ಹೊಲ್ದಾಗ ಕೆಲಸ ಮಾಡು, ಹಂಡ್ರೆಡ್ ಪರ್ಸೆಂಟ್ ನಿನ್ನ ಕಡೆ ಇವೆಲ್ಲ ಬರ್ತಾವು. ಆಮೇಲೆ ನಂಗೆ ಬಂದು ಭೇಟಿಯಾಗ ಹೋಗಿ. ನೀ ಮೊದಲು ಇಲ್ಲಿದೆ ಏನು ಮಾಡಿ ಕೆಲಸ ಮಾಡ್ಲದ, ಕೆಲಸ ಮಾಡಿ ಬಾ ನನ್ನ ಕಡೆ ಹೋಗ್.
ಬಾಬಾರ, ನೀವು ಹೇಳಿದ್ರು ಕರೆ ಕರೆ ಐತ್ರಿ ಬಾಬಾರ. ಇನ್ನು ನಾಯಿಂದ ನಾನು ಕಷ್ಟಪಟ್ಟು ದುಡಿತೇನ್ರಿ. ಈಗ ಸಿಕ್ಸ್ ಪ್ಯಾಕ ಈ ಕಡ್ಸ ಬರೋದೇನೈತಿ, ದುಡಿದಿರೋ ತಾನಾಗೆ ಬರ್ತಾವ್ರಿ ಬಾಬಾರ. ಮತ್ತೆ ಇನ್ನೊಂದ್ರಿ, ಹೋಗುವಾಗ ಒಂದು ಮಾತು ಹೇಳ್ಬೇಕಂದ್ರಿ ಬಾಬಾರ ನಿಮಗೆ.
ಏನ್ ಭಕ್ತ ಅದ?
ಅದ ಬೇಬಿ ಅಂತೀರಲ್ರಿ, ಬೇಬಿ ಇಂದ ಬೆನ್ ಹತ್ತೈತಿ, ನೀವು ಇಲ್ಲಿ ಕೂತಾರೆ ಅನ್ಸತ್ತೆ ಬಾಬಾರ.
ಅಯ್ಯೋ ಹೊಡ್ಸಾಗ ಶರ್ಬತ್ ಮಜ್ಗಿ ಆಮ್ಲೆ.
ಅಣ್ಣಾರ ಅಣ್ಣಾರ ಅಲ್ಲಿ ನಿಂಬಿಕಾಯಿ ಬಾಬರ್ದಾರೇನ್ರಿ?
ದಾರಲ್ರಿ, ಏನ್ ಕೆಲ್ಸ ಇತ್ರಿ ನಿಮ್ದ?
ಇವತ್ ನಮ್ ಹುಡುಗಿ ಬೀಳ್ಸ್ಕೊಡ್ತಾ ಇದಾರ್ರಿ.
ಆತ ನಿನ್ನೂ ಬೀಳಿಸ್ತಾನ, ನಿಮ್ ಹುಡುಗಿನೂ ಬೀಳಿಸ್ತಾನ. ಹೋಗ್ ಹೋಗಿ ಆತ, ಹೋಗ್ ಹೋಗಿ ಹೋಗ್ ಹೋಗಿ.
ಬೀಳ್ಸ್ಕೊಡ್ತಾರ ಹೇಳ್ರಿ, ನಿಮ್ ಮಾತ್ ನಂಬೋದಿಲ್ರಿ, ನಾವ್ ಹೋಗ್ತೀವ್ರಿ. ಬಾಬಾರ
ಏ ಯಪ್ಪ, ಏ ಜೋಕುಮಾರ, ನನ್ನ ಎದಿನ ಹೊಡ್ಸಿದಲ್ಲೋ. ಏ ನಿನ್ನ
ಬಾಬಾರ ಬಾಬಾ.
ಯಾಕೋ ಭಕ್ತ ಇಷ್ಟು ಖುಷಿ?